ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ಬೇಕು ಅನ್ಕೊಂಡಿದ್ದೆ. ಇವಲ್ಲಿಂದ ನಾನು ಇನ್ನು ಕೆಲವರು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ರು, ಫ್ರಾಂಕ್ ವಿಡಿಯೋ ಮಾಡಿ ಅಂತೇಳಿ. ನನ್ನ husband ಗೆ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್, ಯಾಕಂದರೆ ನೋಡಿ ಫ್ರೆಂಡ್ಸ್, ಉಳ್ಳಾಗಡ್ಡೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರ ಡೋರ್ ಬಡೆ ಹತ್ರ
ಪ್ರಾಂಕ್ ಮಾಡ.
ನಿಂದೆಲ್ಲ ಗೊತ್ತಾಯ್ತಪ್ಪ, ನಿನ್ ಕಾಲೇಜಿಗೆ ಅದೆಲ್ಲ ನಿನ್ ಲವ್ ಸ್ಟೋರಿ ಎಲ್ಲ, ನಿನ್ ಕಾಲೇಜಿಗೆ ಕಾಲೇಜಿಗೆ ಏನೇನ್ ಮಾಡಿದ್ದೀಯಲ್ಲ, ಹ್ಮ್ ಏನ್ ಮಾಡಿದ್ದೀ ಹೋಗ್ ಕೇಳು.
ಏನ್ ಬರ್ತದೆ? ಏನ್ ಮಾಡ್ತೀಯ?
ಫೋನ್ ಮಾಡಿದವ್ರು ಫೋನ್ ಮಾಡಿದಾರೆ ಯಾರು ಮತ್ತೆ ಹಂಗಂದ್ರು ಹ್ಮ್ ಏನಂತ ಇನ್ನ ನೀನ್ ಫೋನ್ ನನಗೆ ಕೊಳ್ಳಾರ್ದಂಗ ಇಷ್ಟು ನಾಟಕ ಮಾಡ್ತಿದ್ದೀನಿ ನೀನು.
ಏನಂತ?
ನಂಗೆ ಡೌಟ್ ಬಂತ ಅವಲೇ, ನಾನು ಏನೋ ಬಿಡು ಹೋಗ್ಲಿ, ಅದಕ್ಕ ತನ್ನ ಏನು ಕೆಲ್ಸದ ಇರ್ತಾವ.
ಯಾರು ಫೋನ್ ಮಾಡಿದ್ರಂತಲ್ಲಕ್ಕ? ನೀನ್ ಮಾಡಿದ್ದ ಇಲ್ಲದ ನಿಮ್ಮಕ್ಕ ಪ್ರಾಂಕ್ ಮಾಡಕ
ನೀವು ಫ್ರಾಂಕ್ ಆದೇ ಇಲ್ಲ ಅಷ್ಟೇ ದೊಡ್ಡ ಅದೇ ಇಲ್ಲ, ಫ್ರಾಂಕ್ ಆದಿಲ್ಲ.
ಏನು ಆಗಿಲ್ಲ ಅಂದ್ರೆ ನನಗೆ ಯಾವ ಲವರ್ ಇಲ್ಲ ಅಂತ ನನಗೆ ಗ್ಯಾರಂಟಿ ಇತ್ತು, ಅದಕ್ಕೆ ಫೋನ್ ಮಾಡಿದ್ದೆ ಧೈರ್ಯ.
Hi friends, welcome back to my YouTube channel. Sorry friends, current ಹೋಗ್ಬಿಟ್ಟಿದ್ದು ಬೆಳಿಗ್ಗೆ ಬೆಳಿಗ್ಗೆನೆ. ಇನ್ನು ಸಂಡೇ ಅಲ್ವಾ, ಇನ್ನು ಏಳುವರೆಗೆ ಹಂಗೆ ಎದ್ದೀನಿ. ಇನ್ನು ನಮ್ಮ ಮನೆಯವ್ರು ಟಿಫನ್ ತಂದಿಟ್ಟೋಗಿದ್ದಾರೆ, ಟಿಫನ್ ಮಾಡ್ತಿದ್ದೀನಿ. ಇನ್ನು ಬೆಳಿಗ್ಗೆ ಸಾ ಹಾಯ್ ಹಾಯ್ ಬರೀ ಅದೇ ಒಂದು ಫ್ರೆಂಡ್, ಅದೇ ಹೊಸ್ದಾಗಿ ಏನೋ ಕರಿಬೇಕು ಅನ್ಕೊಂಡಿನಲ್ವ. ನಂದೇನು ಕಷ್ಟನೋ ಇಲ್ಲ ನಂದು ಏನಾದರೂ ಇರ್ತಲ್ವ, ಅದು ನೀವು ನೋಡ್ತೀರಲ್ವ. ಅಂದರೆ ನೀವು ನೋಡ್ತೀರಂದ್ರೆ ನನ್ನ ಫ್ರೆಂಡ್ಸ್ಗಿನ ಫ್ಯಾಮ್ಲಿ ಮೆಂಬರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಹೇಳ್ಬೇಕು, ಏನು ಹೇಳ್ಬೇಕು ಹೇಳ್ಬೇಕು ಇದೇ ಫ್ಯಾಮ್ಲಿ ಮೆಂಬರ್ಸ್ ಅಂತ ಹೇಳ್ಬೇಕು ಅನ್ಕೊಂಡಿದ್ದೆ. ಫ್ಯಾಮ್ಲಿ ಮೆಂಬರ್ಸ್ ಅಂತ ಹೇಳ್ಬೇಕು ಅನ್ಕೊಂಡಿದ್ದೆ. ಇವಲ್ಲಿಂದ ನನ್ನ ಫ್ರೆಂಡ್ಸ್ ಏನೆಲ್ಲ ಫ್ರೆಂಡ್ ಫ್ಯಾಮ್ಲಿ ಮೆಂಬರ್ಸ್ ನೀವೆಲ್ಲ ನನಗೆ. ಹಾಗಾಗಿ ಹೇಳ್ಬೇಕಂದ್ರೆ ಫ್ಯಾಮ್ಲಿ ಮೆಂಬರ್ಸ್ಗಿನ್ನ ಫ್ರೆಂಡ್ಸೇ ದೊಡ್ಡ, ಒಂದು ವ್ಯಕ್ತಿಗೆ ದೊಡ್ಡ ಸ್ಥಾನ ಕೊಡೋದು. ಬಟ್ ಏನು ನನಗೆ ಫ್ಯಾಮ್ಲಿ ಮೆಂಬರ್ಸ್. ಓಕೆ ಫ್ರೆಂಡ್, ನಾನು ಅಂತೀನಿ ಆವಾಗ ಆ ಮೂಮೆಂಟಾಗಿ ಏನು ಕರೆಯೋಕ್ಕಾಗುತ್ತೆ ಅದು ಕರಿತೀನಿ. ನಾನು ನಿಮ್ಮನ್ನು ಫ್ಯಾಮ್ಲಿ ಮೆಂಬರ್ಸ್ ಅಂತಲೇ ಅಂದ್ಕೊಂಡಿದ್ದೀನಿ. ಆ ಥರ ಟ್ರೀಟ್ ಮಾಡಬೇಕು ನಾನು, ಯಾಕಂದರೆ ನಂದೆಲ್ಲ ಕೇಳ್ತೀರಾ ನೋಡ್ತೀರಲ್ವ. ಹಾಗಾಗಿ ಇನ್ನು ನಮ್ಮ ಮನೆ ಟಿಫನ್ ತಗೊಂಬಂದು ಏನು ತಂದಿಟ್ರೆ ನೋಡೋಗೋಣ. ಬೆಳಿಗ್ಗೆ ಲೇಟ್ ಆಗಿಬಿಟ್ಟಿದೆ, ಹಾಗಾಗಿ ಏನಾದರೂ ತಂದಿಡ್ತೀನಿ ಅಂತ ತಂದಿಟ್ಟೋಗಿದ್ದಾರೆ. ಬನ್ನಿ ಏನು ತಂದಿದ್ದಾರೆ ಅಂತ ತೋರಿಸ್ತೀನಿ.
ಬಂದು ದೋಸೆ ತಂದಿಟ್ಟಿದ್ದಾರೆ, ಹಾಗೆ ಮಿರ್ಚಿ ತಂದಾರ. ಇನ್ನು ಅವ್ರು ತಿಂದು ಹೋದ್ರು ಫ್ರೆಂಡ್ಸ್. ಇವಾಗ ಇನ್ನು ಏನು ತಂದ್ಕೊಂಡಿದ್ರೆ, ಇನ್ನು ಪ್ರಿಯಾಂಶಿಗೆ ಇಡ್ಲಿ ತಗೊಂಬ ಅಂದಿದ್ದೆ, ಇನ್ನು ಅವ್ರಿಗೆ ಇಡ್ಲಿ ತಂದಿದ್ದಾರೆ ಅವರಿಗೆ. ನನಗೆ ದೋಸೆ ಚಟ್ನಿ ಮಿರ್ಚಿ ತಂದಿದ್ದಾರೆ. ಬೆಳಿಗ್ಗೆ ಲೇಟ್ ಆಗಿದ್ರೆ ಹಿಂಗಿರುತ್ತೆ, ಹೋಟ್ಲಲ್ಲಿ ತಗೊಂಬಂದು ತಿನ್ನೋದಿನ್ನ. ಮಧ್ಯಾಹ್ನಕ್ಕೆ ಏನು ಮಾಡೋ ಫ್ರೆಂಡ್ಸ್, ಅನ್ನ ಮಾಡ್ತೀನಿ. ಫುಲ್ಲು ಇದಾದಂಗೆ ಆಗ್ಬಿಟ್ಟಿದೆ. ಇವತ್ತು ಸಂಡೇ ಬೇರೆ ನಾನ್ ವೆಜ್ ಮಾಡಬೇಕಿತ್ತು. ಅದೇನೇ ಚಿಕನ್ ತಿನ್ನಬಾರ್ದಂತೆ ಅಲ್ವಾ, ಅದೇನೋ ಆಗಿದೆ ಅಂತೆ. ಹಾಗಾಗಿ ಚಿಕನ್ ಗಿಕ್ಕನ್ ಏನು ಬೇಡ ಫ್ರೆಂಡ್ಸ್. ಫಸ್ಟು ನಮ್ಮ ಅಜ್ಜಿಗೆ ಬಾಯಿ ತುಂಬ ನೋವಾಗ್ಬಿಟ್ಟಿದೆ ನನಗೆ, ಅವ್ರಿಗೆ ಊಟ ಹಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಮಜ್ಜಿಗೆ ಅನ್ನ ಊಟ ಮಾಡ್ಬೇಕಂತ. ಓಕೆ ಫ್ರೆಂಡ್ಸ್, ಇದು ತಿಂದು ಕಾಣ್ತೀನಿ ಮತ್ತೆ. ಹಾಯ್ ಫ್ರೆಂಡ್ಸ್, ಈಗ ಲಾಗ್ ಮಾಡ್ತಿದ್ದೀನಿ. ಸಂಡೇ ಅಲ್ವಾ, ಸ್ವಲ್ಪ ಅವು ಇವು ಕೆಲಸ ಇರುತ್ತೆ, ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಈಗ ಮಾಡ್ತಿದ್ದೀನಿ. ಇನ್ನು ಕೆಲವರು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಿದ್ರು ಫ್ರಾಂಕ್ ವಿಡಿಯೋ ಮಾಡಿ ಅಂತೇಳಿ. ನನ್ನ husband ಗೆ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್, ಯಾಕಂದರೆ ಗೊತ್ತಾಗ್ಬಿಡುತ್ತೆ. ಇನ್ನೊಂದು ಫೋನ್ ಇಲ್ಲಿ ಸ್ಟ್ಯಾಂಡಲ್ಲಿ ಇಟ್ಟು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ನೋಡಿ ನೋಡೋಣ ಅನ್ಕೊಂಡಿದ್ದೀನಿ ಮಾಡೋಣ ಅಂತ, ಅವ್ರು ಹೆಂಗೆ ರಿಯಾಕ್ಟ್ ಆಗ್ತಾರೆ ಅದು ಒಂದು. ಇನ್ನೊಂದು ಬೈಯ ಸ್ಟಾರ್ಟ್ ಆಗ್ಬಿಟ್ಟೆ ಫ್ರೆಂಡ್ಸ್. ಅವರು ಸ್ವಲ್ಪ ಸೀರಿಯಸ್, ಜಲ್ದಿನೇ ಕೋಪ ಬಂದ್ಬಿಡುತ್ತೆ, ಸಿಟ್ಟು ಬಂದ್ಬಿಡುತ್ತೆ, ಎಲ್ಲಿ ಕಾಪಾಡ್ಕೊಳಿತಾರೆ ಅಂತ ಅದೊಂದು. ಇನ್ನು ಅವ್ರು ಹಿಂಗೆ ನೋಡ್ತಾರೆ, ಅವ್ರು ಅಷ್ಟೇನು ಮ್ಯಾಕ್ಸಿಮಮ್ ಆಗಿ ಏನು ತಪ್ಪು ಮಾಡಲ್ಲ. ನಾನು ಅಷ್ಟು ಅವ್ರಿಗೆ ಪ್ರಾಂಕ್ ಮಾಡೋಷ್ಟು ಏನು ಹೆಂಗೆ ಆಗ್ತಾರೆ ರಿಯಾಕ್ಟ್ ಗೊತ್ತಿಲ್ಲ. ಇನ್ನು ಮೊಸರು ಅದೇ ಹೇಳಿದ್ನ ಫ್ರೆಂಡ್ಸ್, ಏನು ತಿನ್ನಲ್ಲ, ಸ್ವಲ್ಪ ಸದ್ಯಕ್ಕೆ ಮಜ್ಜಿಗೆ ಮೊಸರನ್ನ ಸಾಕನ್ನಂಗೆ ಆಗ್ಬಿಟ್ಟಿದೆ, ಬಾಯೆಲ್ಲ ನೋವಾಗ್ಬಿಟ್ಟಿದೆ. ಹಾಗಾಗಿ ಇದು ಮೊಸರನ್ನ ಉಂಡ್ಬಿಡ ಸುಮ್ಮನೆ ಎದಕ್ಕೆ ಬೇಕು ಅಂತಂದೇಳಿ ನಾ ಬ್ರೆಡ್ ರೋಸ್ಟ್ ಮಾಡೋಣ ಅಂತೇಳಿ ಅದೇ ಈರುಳ್ಳಿ ಟೊಮೊಟೊ ಹಸಿಮೆಣ್ಸಿನ್ಕಾಯಿ ಫ್ರೆಂಡ್ಸ್ ಅವಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ಆದಮೇಲೆ ಸ್ವಲ್ಪ ಬ್ರೆ ಅವಾಗ ಸ್ವಲ್ಪ ಸುಸ್ತ ತಿಂದರೆ ಚೆನ್ನಾಗಿ ಅಂತೇಳಿ ಮಾಡಿಟ್ಟಿದ್ದೀನಿ. ಸೊ ಪ್ರಾಂಕ್ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಹೆಂಗಾಗುತ್ತೆ ಏನು ಅನ್ನಂಗಾಗಿದೆ ಫ್ರೆಂಡ್, ನಿಜವಾಗ್ಲೂ ಹೆಂಗಾಗುತ್ತೆ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ಯಾವ ಥರ ರಿಯಾಕ್ಟ್ ಆಗ್ತಾರೆ ಇವಾಗ. ನನಗೆ ಏನು ಮಾಡಲಿ, ಅವಾಗ ಬೆಳಗ್ಗೆಲಿಂದ ಅದೇ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಏನಂತ ಪ್ರಾಂಕ್ ಮಾಡಲಿ ಅಂತ ಎರಡು ಅನ್ಕೊಂಡಿದ್ದೀನಿ. ಇನ್ನು ಅವ್ರು ಬಂದು ಅವ್ರ ಅವ್ರ ಮಖ ಅವ್ರ ಮೂಡ್ ನೋಡಿ ನಾನು ಡಿಸೈಡ್ ಆಗ್ತೀನಿ. ಯಾಕಂದರೆ ಇವಾಗ ಬಿಸ್ಲಾಗಲ್ಲ ಫ್ರೆಂಡ್, ಬಿಸ್ಲಾಗ ಬಂದಿರ್ತಾರೆ. ಇವಾಗ ನಾನೇನೋ ತಮಾಷೆ ಮಾಡೋಕ್ಕೋದ್ರೆ ಫುಲ್ ಸೀರಿಯಸ್ ಆಗಿಬಿಡುತ್ತೆ ಅನ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ಯಪ್ಪ ನಂಗಾಗಿದೆ ನನಗೆ. ಇನ್ನೇನು ಒಂದು ಗಂಟೆ ಆಗಿದೆ ಫ್ರೆಂಡ್ಸ್, ಈಗ ಎರಡು ಗಂಟೆಗೆ ಹಂಗೆ ಬರ್ತಾರೆ. ನಾನು ಫುಲ್ಲು ರೆಡಿ ಆಗ್ಬೇಕು. ನನಗೆ ಜಲ್ದಿ ನನಗೆ ಜಲ್ದಿ ನಗು ಬಂದ್ಬಿಡುತ್ತೆ ಫ್ರೆಂಡ್. ಆ ಥರ ಒಂಥರ ನಾಟಕ ಮಾಡೋದ್ರೆ ಸ್ವಲ್ಪ ಏನಾದರೂ ಸಿಚುವೇಶನ್ ನೀವು ಜಲ್ದಿನೇ ನಗು ಬರುತ್ತೆ. ಇನ್ನು ಅಳು ಅಷ್ಟು ಬರಲ್ಲ ಫ್ರೆಂಡ್. ನನಗೆ ಫುಲ್ಲು ಸೀರಿಯಸ್ ಆಗಿದ್ರೆ, ಫುಲ್ಲು ನನ್ನ ಮನಸ್ಸಿಗೆ ಟಚ್ ಆದರೆ ಅಳು ಬರುತ್ತೆ. ಅಳು ಬರೋಕ್ಕೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೀನಿ, ಏನು ಮಾಡಲಿ ಅಂತೇಳಿ. ಅದಕ್ಕೆ ಈರುಳ್ಳಿ ಇರುತ್ತಲ್ಲ ಫ್ರೆಂಡ್ಸ್, ಈರುಳ್ಳಿ ಕಟ್ ಮಾಡ್ಕೊತೀನಿ. ಅವ್ರು ಇನ್ನೇನು ಡೋರ್ ಬಡಿತಾರಲ್ವ, ಈಗ ಚಾರ್ಜಿಂಗ್ ಇಡ್ತೀನಿ, ಫೋನ್ ಚಾರ್ಜಿಂಗ್ ಊಟ ಇಲ್ಲ, ಚಾರ್ಜಿಂಗ್ ಇಡ್ತೀನಿ. ಅವ್ರೇನು ಡೋರ್ ಬಿಡುವಾಗ ಈರುಳ್ಳಿ ದಬಾನ್ ಕಟ್ ಮಾಡ್ಕೊಂಡು ಹಿಂಗೆ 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 ತೀರ್ಕೊಂಬಿಡ್ತೀನಿ, ಅಳ್ತಿರ್ತೀನಿ. ಅವ್ರು ಬಂದರೆ ಮಾತಾಡ್ಸಲ್ಲ ನಾನು. ನೋಡೋಣ ಸಕ್ಸಸ್ ಆಗುತ್ತೋ ಆಗಲ್ವೋ ಅಂತ ಕಾಯ್ದು ನೋಡಿ.
ಹ್ಮ್ ಹೆಂಗಾಗುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್. ಅವ್ರು ಸ್ವಲ್ಪ ಮುಂಜ ಇದು ಬೈದನು ಬೈದ್ಬಿಡ್ತಾರೆ, ಗಲೀಜು ಗಲೀಜು ಮಾತಾಡ್ಬಿಡ್ತಾರೆ. ನೋಡ್ಬೇಕು ಹೆಂಗೆ ಹೆಂಗಾಗುತ್ತೆ, ನಗು ಬರ್ತಿದೆ. ನೋಡೋಣ, ನನಗೂ ಎಕ್ಸೈಟ್ ಇದೆ ಅವ್ರು ಹೆಂಗಿರ್ತಾರೆ ಹೆಂಗಿಲ್ಲ ಅಂತೇಳಿ. ಬಟ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೇನೋ ಈಕೇನೋ ಮಾಡಕ್ ಕುಂತಾಳ ಅಂತೇಳಿ. ಬಟ್ ನಾನು ಅಷ್ಟು ಗೊತ್ತಂಗೆ ಮಾಡಲ್ಲ ಫ್ರೆಂಡ್ಸ್, ಫುಲ್ಲು ಅನ್ಕೊಂಡಿನಿ, ಹೇಳಲ್ಲ ಅನ್ಕೊಂಡಿನಿ, ಅದಾದರೆ ನೋಡೋಣ ಅಂತೇಳಿ. ಹೆಂಗಾಗುತ್ತೆ ನೋಡೋಣ ಅವ್ರು ಬಂದಮೇಲೆ. ನೋಡಿ ಫ್ರೆಂಡ್ಸ್, ಉಳ್ಳಾಗಡ್ಡೆ ಗುಟ್ಟ ರೆಡಿ ಮಾಡ್ಕೊಂಡಿದ್ದೀನಿ. ಅವ್ರು ಡೋರ್ ಬಡಿಯೋ ಹತ್ರ ನಾನು ಕಣ್ಣಿಗೆ ತಿಕ್ಕೊಂಡು ಹೋಗ್ಬಿಡ್ತೀನಿ ಅದನ್ನು. ಇನ್ನು ಪ್ರಿಯಾಂಶ್ ಎದ್ಬಿಟ್ಟಿದ್ದಾನೆ, ಅವ್ನು ಮಲಗಿದ್ರೆ ಚೆನ್ನಾಗಿತ್ತು, ಇನ್ನೂ ಸ್ವಲ್ಪ ಹೊತ್ತು ಎದ್ಬಿಟ್ಟಿದ್ದಾನೆ ಅವನು. ಎದ್ರೆ ಕಿಟಿ ಕಿಟಿ, ಮಲಗಿದ್ರೆ ಸ್ವಲ್ಪ ಬೇಸಿತ್ತು. ನೋಡೋಣ, ಆದಷ್ಟು ಟ್ರೈ ಮಾಡೋಣ ಫ್ರೆಂಡ್ಸ್. ಒಂದು ಉಳ್ಳಾಗಡ್ಡೆಯಲ್ಲಿಂದ ಫ್ರಂಕ್ ನೋಡು. ತಾಂಬಪ್ಪ, ತೊಳ್ಸ್ಕೊಡ್ತೀನಿ ತೊಳ್ಕೊಡ್ತೀನಿ ತಾಂಬ.
ಏನಪ್ಪ ಸುಮಲ?
ಪ್ರಿಯ ತಾಂಬ.
ಮೈಕಲ್ಲಿ ಟಿಕೆಟ್ ಎಲ್ಲೈತೆ ಸುಗುಣ? ಅಣ್ಣ ನನಗೆಪ್ಪ, ನನಗೆ ಕೊಡ್ಪಾ. ಕಣ್ಣಲ್ಲೆಲ್ಲ ಅವನಲ್ಲೇ ಹೋಗ್ಕೊಳು. ಏನು ಏನು ಅದಕ್ಕೆ ಇಸ್ಕೊಂಡ್ ಕುಂತಿಲ್ಲಪ್ಪ ಅವನು? ಹಾ, ಯಾರು ಬಡಿದ್ರು? ಅಮ್ಮ ಬಡ್ದೆ ನೀನು? ಯಾಕೆ ಕುಂತಿ?
ಸುಮ್ಮನೆ.
ಸುಮ್ಮನೆ ಯಾಕೆ ಅಳ್ತಿ? ಗೊತ್ತ ನೋಡ, ಏನು ಹೇಳು ಮ್ಯಾಟ್ರು? ಹಾ ಹ್ಮ್
ಏನಿಲ್ಲ.
ಏನೇನಿಲ್ಲ?
ಏನಿಲ್ಲ, ಸುಮ್ಮನೆ ಅಳಕಂತಿದ್ದೆ. ಅಳಕಂತಿದ್ದೆ ನಾನೇನು?
ಮತ್ತೆ ಗನ ನೀರೇನು ಯಪ್ಪ, ಯಾಕ? ಅಯ್ಯ ಅಯ್ಯ, ಎದಕ್ಕ ಎದಕ್ಕ ಅಳಾದ್ರೆ ಯಾಕೆ ನಗ ನಿಮ್ಮ ಮುಂದೆ ನೋಡು ನಮ್ಮ ಎದಕ್ಕೆ ಅಳ್ತಿದ್ದೆ?
ನೋಡಿದ್ರೆ ನಗು ಬರ್ತದೆ.
ಹಳೆ ಎದಕ್ಕೆ ಬರ್ತಿದ್ ಬಿಡು, ನಾನು ನೋಡಿ ನಗು ಬರ್ತದೆ ಬಿಡು. ಹಳೆ ಎದಕ್ಕೆ ಬರ್ತಿದ್ದ ಹೇಳೇ? ಹಾ,
ಎದಕ್ಕಿಲ್ಲ ಯಪ್ಪ?
ಎದಕ್ಕೆ ಮತ್ತೆ?
ಹಾ, ಅಯ್ಯ, ಎದಕ್ಕ ನಿಂದು ಪರ್ಮಿಷನ್ ಕೇಳ್ಬೇಕನ ಹೇಳೋದಕ್ಕೆ?
ಎದಕ್ಕೆ ಅಳೋದು? ಏ ಮತ್ತೆ ಏನು ಸುಮ್ ಸುಮ್ಮನೆ ಆಳ್ತಾರೆ ಏನು ಯಾರನ್ನ?
ಹ್ಮ್
ಹೇಳ್ತೀಯಾ ಇಲ್ಲ? ಗೊತ್ತ ನೀನು ಮುಚ್ಚಿಗೆ ಮುಚ್ಚಿಗೆ ಅಂತಿದ್ರೆ ಹಂಗೆ.
ಅದು ಇನ್ನೊಂದು ಎಲೆ ಪ್ರಿಯ ಅದ್ರದ್ದು.
ಯಾವ ಹೋಗಿದ್ ಬಿಡಿ, ಇನ್ನೇನು ಇನ್ನೊಂದು ತಗೊಂಡ್ರೆ ಯಾವ ಜೋಳದಿಟ್ಟಾಗಿತ್ತಿದ್ದು ಅದು ಇದು ಇದೈತೆ ಇದು ಒತ್ತದೇ ಇಲ್ಲ ಇದು. ಎದಕ್ಕೆ ಕೇಳಕುಂತಿ?
ಎದಕ್ಕಿಲ್ಲ ಯಪ್ಪ?
ಎದಕ್ಕೆ ಕೇಳ,
ಎದಕ್ಕಿಲ್ಲ ಅಂದ್ರೆ ಅದಕ್ಕೆ
ಎದಕ್ಕೆ ಕೇಳು? ನನಗೆ ಬಿ ಬೆರ್ಸಕ್ ಹೋಗ್ಬೇಡ, ಹೇಳು. ಇಂಥದಕ್ಕಂತ ಹೇಳು, ಹೇಳು. ಯಾವ ಏನು ತಪ್ಪಾಗಿದ್ರೆ ಹೇಳು, ನಾನು ತಿದ್ಕೊಂಡು ಏನು ಏನು ನಾನು ಎಲ್ಲ ಹಾಕ್ಯಣಂಗಿಲ್ಲ, ಹೇಳು.
ಫಸ್ಟ್ ಪ್ಯಾಂಟ್ ಹಾಕ್ಯಣ ನೀನು.
ಹಾ, ಎದಕ್ಕೆ ಕಳ ಕುಂತಾಳ? ಯಾರು ಬಡದ್ರು? ಅಮ್ಮ ಅಮ್ಮನೇ ಬಡ. ಹಾ, ಏನ್ ಜಗಳ ಆಯ್ತು ಯಾರ ತಕಣ? ಹಾ, ಏನ
ಬಿಡು ಕಾಲ
ಎದ್ದಳ ಎದ್ದಳ
ಬಿಡು, ನಿನ್ ಕಾಲ ಬಿಡು ಫಸ್ಟ್ ಬಿಡು, ನಿನ್ ಕೈ ಬಿಡು.
ಎದ್ದಳ. ಏನು ಏನು ಏನಾಯ್ತು?
ಏನಿಲ್ಲ,
ಏ ನನಗೆ ಹೇಳ್ತು ನೋಡಿ ಇಂಥವೆಲ್ಲ ನಾಟಕ ಮಾಡಿದ್ರೆ ಇಲ್ಲ.
ನಿನ್ ಮಗ ತಗೊಂಬ ಫಸ್ಟ್. ಮಗ ಮಗ ತಗೊಂಬಂದ್ರೆ ಹೇಳ್ತ ನಾನು, ಇಲ್ಲಾಂದ್ರೆ ಹೇಳಕ್ಕಲ್ಲ.
ಏ ಇಲ್ಲ, ನನಗೆ ಯಾವ ತಗೊಂಬಲ್ಲ ನಾ ಇಲ್ಲ ಇಲ್ಲ, ನಾನು ಯಾವ ತಗೊಂಬಲ್ಲ.
ಹೋಗ್ ಮಗ ತಗೊಂಬ, ಮಗ ತಕೊಂಬ ಹೋಗ.
ನನಗೆ ಗೊತ್ತಾಗೋರಿಗೆ ತಕ್ಕೊಳಂಗಿಲ್ಲ, ಏನು ಮಾಡಂಗಿಲ್ಲ ನಾನು ನಾನು ಏನು ಮಾಡಂಗಿಲ್ಲ. ಇದು ಹೇಳಕ್ ನಾನು ಹೇಳು ಎಂತ ಹೇಳು.
ಎಲ್ಲಿ ಬಾ ಎಂತ
ಕನೆಕ್ಟ್ ಮಾಡ್ಲಾರ್ದ ಹೆಂಗ್ ಬರ್ತೈತದು? ಬಂತ ಬಂದ ನಿಜವಾದ ನಾವು ಬಂದು ನೋಡು, ಪಾರ್ವತಿ ನಗೋದೆ. ಏನು ಹೇಳಿ ಹಾ, ಪ್ರಾಂಗ್ ಮಾಡ. ಅಯ್ಯೋ, ನಿನ್ನ ಡಬಲ್ ಆಕ್ಟಿಂಗ್ ಮಾತ್ರ ಭಾಳ
ನೋಡಿದ್ರ ನಗು ಬರ್ತದೆ ನೀ ಮಾಡೋದ್ ನೋಡಿದ್ರೆ. ಇದ್ರಾಗ ಸುಮ್ಮನೆ ಒಬ್ಬ ಕತ್ಕೊಂಡ್ ಕುಂತಿದ್ದೆ ಬಂದ್ಬಿಟ್ಟು ಹಂಗೆ.
ಎದಕ್ಕೆ ಅಳ್ಕೊಂತೀನಿ?
ಹಾ, ಎದಕ್ಕ ನೀನ್ ಮಾಡೋದಕ್ಕ?
ಎದಕ್ಕೆ? ನಾನೇ ಮಾಡೀನಿ.
ಹ್ಮ್, ನೀನೇನ್ ಮಾಡಿ?
ಏನ್ ಮಾಡೀನಿ ನಾನು? ರಾಮ ಶ್ರೀರಾಮ. ನಾನಲ್ಲಿ
ಬಡಿ ಬಿಡಿ ಬಾಬು, ಬಡಿ ಅಳುತ್ತಾನು. ಬೇರೆ ಬೇರೆ ಬೇರೆ.
ನಾನೇನ್ ಮಾಡೀನಿ? ನಾನೇನ್ ಮಾಡೀನಪ್ಪ ನಿಮ್ಮಗ ಕೇಳು. ಏಯ್, ನಾನೇನ್ ಮಾಡೀನಿ?
ಹ್ಮ್, ಏನ್ ಮಾಡಿ
ಆ ಏನ್ ಮಾಡೀನಿ?
ನೋಡಬ್ರಿ ಹೆಂಗ್ ಮಾಡ್ತಾನ.
ಏನ್ ಮಾಡೀನಪ್ಪ? ಏನ್ ನಾಟಕ ಮಾಡ್ತೀರ ನೀನ್? ಅವ್ನ್ ಕಲ್ತ ಮನ್ಯಾಗ ಅಳಕ್ ಬಂದ್ ಕುಂತ್ಕೊಳೋದು ಎಲ್ಲ ಬೇರೆದ ಅನ್ನಿಸ್ತೀರಿ ಮನ್ಯಾಗ. ಬಾ, ಊಟ ಮಾಡಕ್ ಬರ್ತೀರಾ ಇಲ್ಲ?
ಇಲ್ಲ, ಬರಕ್ಕಲ್ಲ.
ಬರ್ಬಾರ ಬಿಡು, ಊಟನೇ ಎಲ್ಲಿಗೆ ಬರ್ತೈತೆ?
ಯಾರು
ಬೇಡ ಹೋಗು, ಊಟನೇ ಬರ್ತೈತೆ, ಹೋಗಿ ಇಲ್ಲಿ. ಎದಕ್ಕೆ ಎದಕ್ಕೆ ಅಳವಂತೀಯ ನೀನು? ಹಾ,
ನೀನ್ ಮಾಡೋದಕ್ಕ ಬೇರೆ ಮಾಡಿ.
ಅದು
ನಿಂದೆಲ್ಲ ಗೊತ್ತಾಯ್ತು ಫೋನಿನ ಕಾಲೇಜಿಗೆ ಅದೆಲ್ಲ, ನಿನ್ ಲವ್ ಸ್ಟೋರಿ ಎಲ್ಲ.
ಏನ್ ಲವ್ ಸ್ಟೋರಿ?
ನಿನ್ ಕಾಲೇಜ್ ಡಿಪ್ಲೊಮಾ ಕಾಲೇಜಿಗೆ ಏನೇನ್ ಮಾಡಿದ್ದೀ ಎಲ್ಲ.
ಏನ್ ಮಾಡಿ ನಾನು?
ಹ್ಮ್, ಏನ್ ಮಾಡಿದ್ದಿ ಹೋಗಿ ಕೇಳು ಫೋನ್ ಮಾಡ್ದವ್ರಿಗೆ.
ಯಾರು?
ಯಾರು ಮಾಡಿದ್ರು ಅವ್ರಿಗೆ.
ಏನಂತ? ನಾನೇನ್ ಡಿಪ್ಲೊಮಾ ಕಾಲೇಜ್ ಏನ್ ಮಾಡೀನಿ? ನನಗೆ ಹೋಯ್ಕಿ. ಹಾ,
ಹ್ಮ್, ಏನ್ ಮಾಡಿದ್ದಿ?
ನಾನೇನ್ ಮಾಡಿಲ್ಲ ಯವ್ವ, ನಾನು ಎಂತ ಸೀನು ಇಲ್ಲ, ನಿನ್ಗೆ ಗೊತ್ತೈತೆ.
ಫೋನ್ ಮಾಡಿ ಕಾ ಫೋನ್ ಮಾಡಿದಾರೆ ಯಾರು ಮತ್ತೆ ಹಂಗಂದ್ರೆ?
ಏನಂತ?
ಹ್ಮ್, ಏನಂತ? ನೀ ನೀನ್ ಯಾಕೆ ಬರ್ತಿ?
ಹ್ಮ್ ಕಾಯಿಗೆ ಫೋನ್ ಮಾಡಿಲ್ಲ.
ಯಾ ಫೋನ್ ಮಾಡ್ಯಾರಂತೆ, ಹಲೋ ಹಲೋ ಅಂದಾಳ.
ಹ್ಮ್
ಯಾರ ಅಂದ್ರೆ ಹಿಂಗ ಹಿಂಗ ನಿಮ್ಮ ಅಕ್ಕ ಇಲ್ಲ ಏನಂದ್ರೆ, ಇಲ್ಲ ನಮ್ ತಾಗಿದ್ದಿ ನಂಬರ್ ಅಂದ್ರೆ, ನೀವ್ಯಾರ ಅಂದ್ರೆ ನಿಮ್ಮ ಭಾವನ್ ಲವರ್ ನಾನು ಅಂತ ಹೇಳ.
ಹ್ಮ್ ಹ್ಮ್ ಯಾರು?
ಯಾರ ಕೇಳು ಫೋನ್ ಮಾಡಿ ಕಾವ್ಯ.
ಸರಿ ತಂತ
ಹ್ಮ್, ತಕ್ಕ ನನಗೇನು ನನಗೇನ್ ಗೊತ್ತು, ನನಗೇನು ಕೇಳಿಲ್ಲ.
ಹೆಸರು?
ಆಕೆ ಹಂಗ ಅಂದ ತಕ್ಷಣ ಇಟ್ಲು. ಕಾವ್ಯ ಯಾವತ್ತು ಮಾತಾಡ್ಸೋದಕ್ಕೆ ನನಗೆ ಮಾತಾಡಿಸಿ ಹೇಳಿದ್ಲು ಅಂತ.
ಹಾಂ ಹಾಂ
ಏ ಇಷ್ಟೆಲ್ಲ ಮುಚ್ಚಿಬಿಡ್ತಾನ ಅಂತ.
ಹಾಂ ಹಾಂ ಇದೇ ಯಾವ ನೀ ಏನೇವ ಯಾವ ಸುಮ್ಮನೆ
ಹ್ಞೂ, ಸುಮ್ಮನೆ ಒಳಗಡೆ ಇವಾಗ ಕೇಳೋಗು. ನಾನು ನಿನ್ನೆ ಎಷ್ಟು ಒಳ್ಳೇದು ಅನ್ಕೊಂಡಿದ್ದೆ, ನೀನು ಇಂಥದಂತ ಗೊತ್ತಿದ್ದಿಲ್ಲ.
ತಂಬ ಫೋನ್ ತಂಬ, ಫೋನ್ ತಂಬಪ್ಪ. ಅಲ್ಲಿ ಏನು ಈಗ ಕೇಳೋಣ.
ಸಂತ ಗುಡಿ ಗೊತ್ತಾಯ್ತು ಹೋಗು, ಎಲ್ಲರಿಗೆ ಹೇಳಿ ನಾನು ಏನು ಮಾಡೋದು. ಅದಕ್ಕೆ ಅವನು ಕೂಡ ಬರಕುಂತಾನ. ಎಡಗಮ್ಮಿ ಹೋಗ ನಾನು.
ಹಾಂ, ಎಲ್ಲಿಗೂ?
ಎಲ್ಲಿಗೆ ಹೋದ್ನು?
ಏ ಮೊಬೈಲ್ ತಂಬಪ್ಪ, ಫೋನ್ ಮಾಡಂತ ಯಾವ ಯಾಕೆ ನನಗೆ ನನಗೆ ಗೊತ್ತಿಲ್ಲ, ಅದಕ್ಕೆ ಕೇಳ. ನನಗೆ ತಿಪ್ಪು ಸೇಂದ್ರಿ ಸಿಕ್ಕಿರ್ಲಿ ಕಾಲೇಜ್ ಕೇಳ, ನಂಬರ್ ಕೊಡೋಣ. ಆಪ್ರಿ.
ಅದಕ್ಕೆ ದಿನ ನೀನ್ ಫೋನ್ ನಲ್ಲಿ ಕೊಳ್ಳಾರ್ದಂಗ ಈಗ ನಾಟಕ ಮಾಡ್ತಿದ್ದೀನಿ ನೀನು. ನನಗೆ ಡೌಟ್ ಬಂತ ಅವಲೇ, ನಾನು ಏನೋ ಬಿಡು ಹೋಗ್ಲಿ, ಅದಕ್ಕೆ ತನ್ನ ಏನೋ ಕೆಲ್ಸದ ಇರ್ತಾವಂತ ಇದು ಮಾಡಕೊಂತಾನ ಅಂದ್ರೆ ಇಂಥವೆಲ್ಲ ಮಾಡ್ತಾನ ದೊಡ್ಡ ದಿಮಾಕ್.
ಇಲ್ಲಿ ಫೋನ್ ಮಾಡಿದ್ದಾರೆ, ಆದರೆ ನಮ್ಮ ತಂಗಿ ರಿಂಗ್ ಟೋನ್ ಇಟ್ಕೊಂಡಿದ್ಲು, ಹಾಗಾಗಿ ಕಾಪಿರೈಟ್ ಬರುತ್ತಂತೇಳಿ ಮ್ಯೂಟ್ ಮಾಡಿದ್ದೀನಿ. ಇಲ್ಲಿ ರಿಂಗ್ ಆಗ್ತಿದೆ ಫೋನು.
ಹಲೋ, ಎಲ್ಲಿದ್ದೀಕ? ಯಾರು ಫೋನ್ ಮಾಡಿದ್ರಂತಲ್ಲಕ್ಕ? ನೀನ್ ಫೋನ್ ಈ ಫೋನಿಗೆ ಫೋನ್ ಮಾಡಿ ನನ್ನ ಹೆಸರು ನನ್ನ ಕೇಳಿದ್ರಂತ. ನಂಬರ್ ಕೊಡ್ಕ. ಯಾರು ಫೋನ್ ಮಾಡಿದ್ರಂತಲ್ಲ ಹೆಣ್ಮಕ್ಳು? ಮಾಡಿಲ್ಲ? ಹ್ಮ್, ಸರಿ ಸರಿ. ಇಲ್ಲದ ನಿಮ್ಮಕ್ಕ ನನಗೆ ಯಾರೋ ಫೋನ್ ಮಾಡಿ ಕಾವ್ಯಾಗ ಮಾತಾಡ. ಮತ್ತೆ ಏನು ಇಂಥ ವಿಷಯದಾಗ ಮತ್ತೆ ನನಗೆ ಜೋಕ್ ಮಾಡಬಾರ್ದು ನಿಮ್ಗೆ. ಇಂಥ ಮ್ಯಾಟ್ರುಗಳಾಗ ಸುಸುರು ಐತೇನೆ. ಏಯ್ ಡುಮ್ಮಿ, ಮುಟ್ನೋಡ್ ಬಾ ನೀನು. ಮತ್ತೆ ಪ್ರ್ಯಾಂಕ್ ಮಾಡಕ ಇಂಥ ಮ್ಯಾಟ್ರುಗಳು ಸಿಗ್ತಾವ ನೀನು.
ನೀವು ಪ್ರ್ಯಾಂಕ್ ಆದೇ ಇಲ್ಲ ಅಷ್ಟೇ ಹೇಳು, ದೊಡ್ಡ ಅದೇ ಇಲ್ಲ.
ಏನು?
ಪ್ರ್ಯಾಂಕ್ ಅದಿಲ್ಲ.
ಆಗಿನಿ ಅಂದ್ರೆ ನನಗೆ ಯಾವ ಲವರ್ ಇಲ್ಲ ಅಂತ ನನಗೆ ಗ್ಯಾರಂಟಿ ಇತ್ತು, ಅದಕ್ಕೆ ಫೋನ್ ಮಾಡಿ ಧೈರ್ಯವಾಗಿ.
ಹ್ಮ್, ಯಪ್ಪ, ನಿನಗೆ ಅದು ಹೆಂಗ್ ಮಾಡಕಂತಾನೆ ಗೊತ್ತಾಗೋದ. ನೀ ಪ್ರ್ಯಾಂಕ್ ಅವನೇನೆ ಸುಮ್ಮನೆ ಅಳನ ಅಳನ ಅಂತ ಅಳಕುಂತಿ. ಅದು ಹೆಂಗ್ ಮಾಡ್ಲಿ, ಯಾವ್ದು ಮಾಡ್ಲಪ್ಪ ಅಂತ ಅನ್ಕೊಳಕುಂತೀನಿ ನಾನು. ಯಪ್ಪ, ಯಾವ್ದು ಪ್ರ್ಯಾಂಕ್ ಆತನ ಇದು ಅಂತ ನಾ ಸುಮ್ಮನೆ ಇದ್ದೀನಿ.
ಹ್ಮ್ ಭಾರಿ ಮಾಡ್ತಿ ಬಿಡು. ಬಿಡ್ಲೆ ಪ್ರಿಯ, ಒಂದ್ ತೆಗ್ದಾಕಿ ಬಿಡು.
ನಮ್ಮಮ್ಮ ಅಳಪ್ಪ.
ಹಾ, ಈಗ ಏನು ತಡ್ಕೊಟ್ಟಾರ ಅಂತಾಳ ಅಂತ ನಾನು ನನಗೆ ಯಾವ ಕಾಲೇಜ್ ಲವರ್ ಅದಾಳಪ್ಪ ಅಂತ ತ್ರಿಪುರ ಸುಂದರಿ. ನಾನು ಹೇಳೋ ನನಗೆ ಅಷ್ಟು ಸೀನ್ ಇಲ್ಲ ಬಿಡು ಅಂತ. ಅವಾಗ ಇತ್ತು ಬಿಡು, ಆದ್ರೆ ನನಗೆ ಅಷ್ಟು ಏನು ಇಂಟ್ರೆಸ್ಟ್ ಇದ್ದಿಲ್ಲ ಅವಾಗ. ನಿಮ್ಮಮ್ಮ ಬಾರಿ ಸುಬ್ಬಮ್ಮ.
ಏ
ಹಾ, ನಿನ್ನ ಇಮ್ಮಮ್ಮ ಇನ್ನೊಬ್ಬ ಅಮ್ಮ ಅದಾಳ ಅಂತ ಹೇಳೋ. ಹಾ, ಏಯ್, ಹಾ.
ಏ ಪಾಪ, ಯಾರು ಫೋನ್ ಮಾಡಿದ್ದಂತ ಕೇಳು. ಯಾರು ಫೋನ್ ಮಾಡಿದ್ ನಿನಗೆ?
ಏ ನಾನು ಅದಕ್ಕೆ ಏನು ಅನ್ಸಿದ್ನಿ?
ನನಗೆ ಗೊತ್ತಿತ್ತು, ಆದ್ರೆ ಯಾವ್ದಕ್ಕೂ ಬೇಜಾರಾಯ್ತ ಬಿಡು ಅನ್ಕೊಂಡಿದ್ದೆ.
ಹ್ಮ್
ನೀನ್ ಮಾಡೋ ಬಂದಿದ್ದು ಫ್ರಾಂಕ್ ಅಂತ ಏನೋ ತೊಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಆದ್ರೆ ಬಂದಿತ್ತು ಡೌಟ್. ಆದ್ರೂ ನನಗೆ ನೀನು ಇಂಥ ಪರಿ ಹತ್ತು ಹಿಂಗಿದ್ದು ಒಳ್ಳೆ ಆಕ್ಟಿಂಗ್, ಒಳ್ಳೆ ಅರುಂಧತಿ ಮಾಡೋ ಮಾಡೋದು ನೋಡಿ ಇನ್ನು ಕ್ಲಿಯರ್ ಕ್ಲಾರಿಟಿ. ಫೋನ್ ಮಾಡಿದ್ರೆ ಈತ ತಡಿತಾಳ ಅಂತ ಅನ್ಕೊಂಡಿದ್ದೆ ನಾನು. ಅದಕ್ಕೆ ಫೋನ್ ಮಾಡೋ ನೋಡ ಅಂತ
ಹ್ಮ್ ಮಾಡಂದರೆ
ಎತ್ತಿನ ಮೇಲೆ ಕರ್ಕೊಂಡು ಬರ್ತಾಳ.
ಎತ್ತಿದ ಮೇಲೆ ಯಾಕ ನನಗೆಲ್ಲ ಮಾತಾಡ
ನೀನ್ ಅವಾಗ ಫೋನ್ ಹತ್ತಿದ ತಕ್ಷಣ ನೀನ್ ಆ ಕಡೆ ತಿರುಗಿ ನಗೋ ಕುಂತಿದ್ದೆ. ನಾನು ಯಾವಾಗ ಗೊತ್ತಾಗ್ತದೆ ಅದಕ್ಕೆ ಕೇಳಿದೆ.
ಕಣ್ಣಾಗ ಕಣ್ಣೆ ಕಣ್ಣಾಗ ಕಣ್ಣೀರ್ ಬಿಡಕಂತ ಉಳ್ಳಾಗಡ್ಡೆ ಬೇಯಿಸ್ಕೊಂತ.
ಹ್ಮ್ ಇದು ನನಗೆ ಯಾವಾಗ ಡೌಟ್ ಬಂತಂದ್ರೆ, ನಾನು ಬಾಗಿಲು ಫಸ್ಟ್ ತೆಗೆದ ತಕ್ಷಣ ಬಡದ ತಕ್ಷಣ ಓಡಿ ಬಂದು ಬಾಗಿಲು ತೆಗಿಯೋರು ಇಬ್ರು. ಇವತ್ತು ಹದಿನೈದು ನಿಮಿಷ ಹತ್ತು ನಿಮಿಷ ಆದ್ರೂ ಬಾಗಿಲು ತೆಗ್ದಿಲ್ಲ ಇಬ್ರು ಕತ್ ಅಲ್ಲೇ ಅನ್ಕಂದೆ
ಅವ ಡೌಟ್ ಏನ ಮಾಡಕುಂತಾರ.
ನಾನು. ಅಲ್ಲಿ ಹಿಂಗೆ ಬೂಟ್ ಬಿಚ್ಚಿ ನಾನು ಹೋಗಿ ಮೊಸರು ತಾಂಬರೋಣ ಅಂತ ಹೋದೆ. ಹೆಂಗ ಇವ್ರು ತೆಗಿಲಿಲ್ಲ. ಒಂದು ಸೆಕೆಂಡ್ ನೋಡಿದೆ, ಒಂದು ಐದು ಸೆಕೆಂಡು.
ಹ್ಮ್
ಆಮೇಲೆ ಮೊಸರು ತಗೊಂಬಂದು ಆಮೇಲೆ ಫೋನ್ ಬಡದ್ರು ಪ್ರಿಯ ನಿಮ್ಮಪ್ಪ ಬಂದ ನೋಡು ಹೋಗಪ್ಪ ಅಂತ.
ಹ್ಮ್
ಅವ್ರು ಓಡಿ ಬರೋ ಕೀಕಿ ನಿಮ್ಮಪ್ಪ ಬಂದು ಹೋಗಪ್ಪ ಅಂದು ಅವಾಗ ಡೌಟ್ ಬಂತು ನನಗೆ.
ಮತ್ತೆ ಇಲ್ಲಿ ಬಂದ್ಮೇಲೆ ಇಲ್ಲಿಗೆ ಬಂದ್ಮೇಲೆ
ಹ್ಮ್ ಇಲ್ಲಿ ಬಂದ್ಮೇಲೆ ಎಲ್ಲ ಫುಲ್ ಕ್ಲಾರಿಟಿ ಇತ್ತು ನನಗೆ. ಆದ್ರೂ ನಾನು ಬಕ್ರ ಆಗೇನಿ ಸ್ವಲ್ಪ ಹೇಳ್ಬೇಕಂದ್ರೆ.
ಓಕೆ ಫ್ರೆಂಡ್ಸ್, ಅಂದಿಲ್ವಾ ಇವ್ರು ಇದು ಆಗಲ್ಲ, ಬಕ್ರ ಆಗಲ್ಲ, ಫ್ರಾಂಕ್ ಮಾಡಿ ಗೊತ್ತಾಗ್ಬಿಡುತ್ತೆ ಹೆಂಗ್ ಮಾಡಿದ್ರೆ ನನ್ಗೆ ಗೊತ್ತಾಗಲ್ಲ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಆಡಲ್ಲ, ನಾನು ಜಾಸ್ತಿ ನಗುನೇ ಹೀಗೆ ನೋಡಿದ್ರಲ್ವ ನಗು ಬರ್ತಿದೆ ನನಗೆ, ಹೇಳಕ್ ಇದಾಗಲ್ಲ. ಕಣ್ಣೀರ್ ನನ್ ಜಾಸ್ತಿ ಬರಲ್ಲ, ಯಾವಾಗ ಬರುತ್ತೆ ಫುಲ್ ಎಮೋಷ್ನಲ್ ಆದಾಗ ಹಂಗ್ ಬರುತ್ತೆ. ನನ್ ಹತ್ತಿದ್ದಂದ್ರೆ ನಾನು ಒಪ್ಪ ಸತ್ತಾಗ ಹತ್ತಿದ್ದೆ ಲಾಸ್ಟ್. ನಾ ಡೀಸೆಂಟ್ ಆಗಿ ಮೊನ್ನೆ ನಿನ್ನೆ ಮೊನ್ನೆ ಹತ್ತಿದ್ದೀನಿ ಅಷ್ಟೇ, ಅಷ್ಟೊಂದು ಕಣ್ಣೀರ್ ಬರಲ್ಲ. ನೀ ಎಮೋಷ್ನಲ್ ಆದ್ರೆ ಅದೇ ನನ್ಗೆ ಹೆಂಗ್ ಬರ್ಲಿ ಕಣ್ಣೀರ್ ಬರ್ಸಕಂದ್ರೆ ಉಳ್ಳಾಗಡ್ಡೆ ತಿಕ್ಕಂಡ್ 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 ಅವು ಸ್ವಲ್ಪ ಬರಕತ್ತ ಫ್ರೆಂಡ್ ಬರೋರು ಇನ್ನೂ ಸ್ವಲ್ಪ ನಾನು ಏನೋ ಒಂದ್ ಸುಮ್ಮನೆ ಹಿಂಗ ಹಿಂಗ ಮಾಡಕತ್ತೀನಿ. ಅಪ್ಪ ನಗು ಫ್ರಾಂಕ್ ಆಗ್ಬೇಕಂತ ಇನ್ನು ಬೇರೆ ಅನ್ಕೊಂಡಿದ್ದೆ, ಅದು ಆಗಲ್ಲ ಅಂತ ಗೊತ್ತಿತ್ತು. ಇನ್ನೊಂದ್ ಏನಂದ್ರೆ ಅನ್ನ ಬಸಿತಿರ್ತೀನಿ, ಗಂಜಿ ಹಾಕೊಂಬಿಡೋಣ ಕೈ ಮೇಲೆ, ಕೈ ಉರಿತೈತೆ ಎದಾಗ ಬರೋಲ್ಲ, ಅಲ್ಲೇ ಚಕ್ರ ಬಿದ್ದು ಬಿಡೋಣ ಅನ್ಕೊಂಡಿದ್ದೆ.
ಹ್ಮ್ ಎಂತೆಂತ ಮಾಡ್ತೀಯವ ನೀನು ಸದ್ಯ.
ಆಗಲ್ಲ ಫ್ರೆಂಡ್ಸ್. ಓಕೆ, ಈಗಿದ್ದು ಅವ್ರ ಟೈಮ್ ಆಗ್ಬಿಟ್ಟಿದೆ, ಇನ್ನು ಊಟ ಮಾಡ್ಬೇಕಷ್ಟೇ. ಬ್ರೆಡ್ ರೋಸ್ಟ್ ಮಾಡೋಣ ಅನ್ಕೊಂಡಿದ್ದೆ, ಬ್ರೆಡ್ ರೋಸ್ಟ್ ಮಾಡ್ಲಾ?
ಮಾಡು.
ಬ್ರೆಡ್ ರೋಸ್ಟ್ ಮಾಡೋಣ ಬರ್ರಿ ಫ್ರೆಂಡ್ಸ್.
ನೀವು ಉಣುವರೇ ಫಸ್ಟ್.
ಏನು ಹ್ಮ್ ನೀವು ಉಂಡಿ ಏನು?
ನಾನು.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಫ್ರಾಂಕ್ ವಿಡಿಯೋ ಹೇಗಿತ್ತು? ಇನ್ನು ನನ್ನ husband ಗೆ ಫ್ರಾಂಕ್ ಮಾಡೋದು ತುಂಬಾ ಕಷ್ಟ ಫ್ರೆಂಡ್ಸ್. ಯಾಕಂದರೆ ಆಲ್ಮೋಸ್ಟ್ ಗೊತ್ತು ನಾನು ಅಳಲ್ಲ ಅಂತೇಳಿ, ಅಳ ಅಳ್ತೀನಿ ಅಂದರೆ ಯಾವುದಾದ್ರೂ ಇದು ಇರುತ್ತೆ ಹಂಗೆ ಅಳ್ತೀನಿ ಅಂತೇಳಿ. ಬಟ್ ನನಗೆ ಅಳುನೇ ಬರ್ತಿಲ್ಲ, ನಾನು ಹೆಂಗಂತ ಅಳ್ತಾರೆ ಫ್ರ್ಯಾಂಕ್ ಮಾಡಲಿ, ನಗುನೇ ಬರ್ತಿದೆ ಸುಮ್ಮನೆ ಅವ್ರು ನೋಡಿದರೆ. ಅಂದರೆ ನಾನು ಹಿಂಗೆ ಥರ ಹೇಳಿದ್ರೆ ಅವ್ರು ಯಾವ ಥರ ರಿಯಾಕ್ಟ್ ಆಗ್ತಾರೆ, ಅದೊಂದು ಸ್ವಲ್ಪ ಭಯ ಇತ್ತು. ನೀವು ಅನ್ಕೊಂಡಂಗಿಲ್ಲ ಫ್ರೆಂಡ್ಸ್, ಅವ್ರು ಬೇಗನೆ ಸಿಟ್ಟು ಬಂದ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ.
ನಿಂತ ಜಾಗದಲ್ಲೇ ಗದರ್ಸೋದಂಗೆ ಮಾಡಿಬಿಡ್ತಾರೆ. ನನಗೆ ಅದೊಂದು ಸ್ವಲ್ಪ ಭಯ ಇತ್ತು. ಹಾಗಾಗಿ ನಾನು ಹೇಳೋಕ್ಕೆ ಆಗ್ತಿಲ್ಲ ಅವ್ರಿಗೆ ಏನಂತ ಹೇಳಿ. ಅದೇ ನೆನ್ಪು ಅವ್ರು ಕೇಳಿದಾಗೆಲ್ಲ ನನಗೆ ಏನಂತೇಳಿ ನಾನು ಏನಂತ ಹೇಳಿ ಅಂತ ಯೋಚನೆ ಮಾಡಕ್ಕಂತೀನಿ. ಲಾಸ್ಟಲ್ಲಿ ಜಾಸ್ತಿ ಓವರ್ ಆಯ್ತು ಇದು. ಇನ್ನು ಅವ್ರು ಅವಲ್ಲೇ ಬಂದು ಎರಡು ತಾಸು ಮೇಲೆ ಹಂಗೆ ಕೇಳ್ತಿದ್ರು ಏನಾಯ್ತು ಏನಾಯ್ತು ಅಂತ. ಆಮೇಲೆ ಲಾಸ್ಟಿಗೆ ಏನೇ ಹೇಳಿ ಅಂತ ಆಮೇಲೆ ಭಯ ಪಟ್ಕೊಂಡು ಹೇಳ್ಬಿಟ್ಟೆ. ಈಗಿತ್ತು ನಿಜ ನನಗೆ ಅಂತೂ ನಿಜ ಜಗ್ಗಿ ಒಂಥರ ಕಾಮಿಡಿ ಕಾಮಿಡಿ ಅಂತಲೇ ಇತ್ತು. ಇನ್ನು ನಿಮಗೆ ಹೇಗಿರುತ್ತೆ ಗೊತ್ತಿಲ್ಲ. ಫ್ರಾಂಕ್ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಂಡಿನಿ. ಇನ್ನು ಇಲ್ಲಿ ಬಂದು ಸಂಡೇಲಿ ಆಗಲ್ಲ ಫ್ರೆಂಡ್. ಇನ್ನು ಸಂಡೇ ಬಂದು ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರುತ್ತೆ, ಕ್ರಿಕೆಟ್ ಇತ್ತು ಇಂಡಿಯಾದ ಇತ್ತಲ್ವ. ಇನ್ನು ಇವರು ಮಧ್ಯಾಹ್ನ ಅಲ್ಲಿ ಅವರು ಇದು ಕೆಲಸ ಡ್ಯೂಟಿಯಲ್ಲಿ ಅಲ್ಲಿ ಏನೋ ಇದು ತಗೊಂಬಂದಿದ್ರಂತೆ ಪಾರ್ಸಲ್ ಬಿರಿಯಾನಿ ಎಲ್ಲರಿಗೂ. ಹಾಗಾಗಿ ಇವ್ರು ಅಲ್ಲೇ ತಿಂದು ಬಂದಿದ್ರು. ಇನ್ನು ನೀನು ಒಬ್ಬಳೇ ಊಟ ಮಾಡುವಾಗ ಅಂತ ಹೇಳಿದರು. ಇನ್ನು ನಾನು ಊಟ ಮಾಡಿಕೊಂಡು ಲಾಸ್ಟಿಗೆ ಅದು ಬ್ರೆಡ್ ರೋಸ್ಟ್ ಮಾಡ್ಬೇಕು ಅನ್ಕೊಂಡಿದ್ನಲ್ವ, ಬ್ರೆಡ್ ರೋಸ್ಟ್ ಮಾಡೋಣ ಅಂತೇಳಿ ಮಾಡ್ತಿದ್ದೆ ಫ್ರೆಂಡ್. ಬ್ರೆಡ್ ರೋಸ್ಟ್ ಮಾಡೋದೇನು ಸಿಂಪಲ್ಲೇ. ಸ್ವಲ್ಪ ತುಪ್ಪ ಹಾಕ್ಕೊಂಡೆ, ತುಪ್ಪ ಹಾಕ್ಕೊಂಡು ಮೇಲೆ ಕೆಳಗೆ ಬೆಡ್ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡೆ. ಹಂಗಾದ್ರೂ ಮಾಡ್ಕೊಬೋದು, ಇಲ್ಲಾಂದರೆ ಓಕೆ. ಫಸ್ಟ್ ನನಗೆ ರೋಸ್ಟ್ ಮಾಡಿದ್ದು ಇಷ್ಟ. ಇನ್ನು ನನ್ನ husband ಗೆ ತುಪ್ಪ ಇಷ್ಟ ಇಲ್ಲ, ಆದ್ರೂ ಸ್ವಲ್ಪ ಹಾಕಿ ಕೊಟ್ಟೆ ಫ್ರೆಂಡ್ಸ್, ತಂಪಲ್ವಾ ತುಪ್ಪ ಅಂತಂದೇಳಿ. ಮೇಲೆ ಕೆಳಗೆ ಬೇಷ್ ಚೆನ್ನಾಗಿ ಇದು ಮಾಡಿ ಫ್ರೈ ಮಾಡ್ಕೊಂಡಿದ್ದೆ. ನನಗೆ ಎರಡೆರಡು ಒಟ್ಟು ಐದು ಬ್ರೆಡ್ ತಗೊಂಡಿದ್ದೆ. ಇನ್ನು ಪ್ರಿಯಾಂಶಿ ಸ್ವಲ್ಪ ಖಾರ ಇರುತ್ತಲ್ವ, ಹಾಗಾಗಿ ಈರುಳ್ಳಿನೂ ಅವ್ನಿಗೆ ಜಾಸ್ತಿ ತಿನ್ನಿಸಲ್ಲ ನಾನು. ಹಾಗಾಗಿ ಅವನಿಗೆ ಸುಮ್ಮನೆ ಜಸ್ಟ್ ಫ್ರೈ ಮಾಡಿ ಕೊಟ್ಬಿಡೋಣ, ತುಪ್ಪ ಹಾಕಿ ಅವ್ನು ತಿನ್ಕೊತಾನೆ ಅಂತೇಳಿ ಅವ್ನಿಗೆ ಅಷ್ಟೇ ಫ್ರೈ ಮಾಡಿದೆ. ಇನ್ನು ನಮಗೆ ಅಂತ ನಾಲ್ಕು ಬ್ರೆಡ್ಡು ಮೇಲೆ ಒಂದು ತೆಳಗೊಂದು ಮಾಡ್ಬೇಕಲ್ವ, ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆ. ಮಾಡ್ಕೊಂಡಾದ್ಮೇಲೆ ಇನ್ನು ಇದು ಮೇಲುಗಡೆ ಇಡ್ತಿದ್ದೀನಲ್ಲ, ಅದು ಏನಂದರೆ ಈರುಳ್ಳಿ, ಟೊಮೊಟೊ, ಸಾಸಿವೆ, ಜೀರಿಗೆ ಅದೆಲ್ಲ ಏನು ಚಿತ್ರಾನ್ನ ಹುಳಿ ಮಾಡ್ಕೊತೀವಲ್ವ ಆ ಥರ ಮಾಡಿಕೊಂಡು ಚೆನ್ನಾಗಿ ಇನ್ನು ಫ್ರೈ ಮಾಡ್ಕೊಂಡಿರ್ತೀವಲ್ವ ಬ್ರೆಡ್ಡು, ಅದು ತವ ಮೇಲೆ ಲೋ ಫ್ಲೇಮಲ್ಲಿ ಇರಬೇಕು. ತವ ಇಟ್ಟಾದಮೇಲೆ ಚೆನ್ನಾಗಿ ಅದು ಇದಾಗ್ತಿರುತ್ತೆ. ಇದು ಸ್ಟವ್ ಆಫ್ ಮಾಡಬಾರ್ದು, ಹಂಗೆ ಇರಬೇಕು. ಇನ್ನು ಬ್ರೆಡ್ ಇಟ್ಟು ಇನ್ನು ಮೇಲೆ ಅದು ಮಾಡ್ಕೊಂಡಿದ್ನಲ್ವ ಅದನ್ನ ಇಡಬೇಕು. ಅದನ್ನು ಹಾಕಿ ಅದಕ್ಕೆ ಇನ್ನೊಂದು ಬ್ರೆಡ್ ಮಾ ಫ್ರೈ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಅದನ್ನು ಅದ್ರ ಮೇಲೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಲೋ ಫ್ಲೇಮಲ್ಲಿ ಇಟ್ಟು ಲಿಡ್ ಕ್ಲೋಸ್ ಮಾಡಿ ಬಿಡಬೇಕು. ಯಾಕಂದರೆ ಅದು ಏನು ನಾವು ಮಸಾಲೆ ಮಾಡಿರ್ತೀವಲ್ವ ಅದೆಲ್ಲ ಬ್ರೆಡ್ಡಲ್ಲಿ ಹೀರ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಒಂದು ಐದು ನಿಮಿಷ ಬಿಟ್ಟರೆ ಆಯಿತು.
ಇನ್ನು ಒಂದು ಐದು ನಿಮಿಷ ಬಿಟ್ಕೊಂಡು ಓಪನ್ ಮಾಡಿದರೆ ಆಯಿತು, ಬ್ರೆಡ್ ರೆಡಿ ಆಗಿರುತ್ತೆ. ಇನ್ನು ನಮ್ಗೆ ಯಾವ ಥರ ಬೇಕು ಆ ಥರ ಕಟ್ ಮಾಡಿಕೊಂಡು ಆದರೆ ಆಯಿತು, ತಿನ್ನೋಕೆ ರೆಡಿ ಆಗುತ್ತೆ. ಇನ್ನು ಮನೇಲಿ ಹಣ್ಣು ಇತ್ತು, ಇನ್ನು ಅವ್ರು ಊಟ ಮಾಡಿದ್ದಿಲ್ಲ, ಅಲ್ಲೇ ಮಾಡಿದ್ದೀನಿ ಅಂದ್ರಲ್ವ, ಹಾಗಾಗಿ ಅವ್ರಿಗೆ ಹಣ್ಣನ್ನು ಕೊಟ್ಟೆ. ಇನ್ನು ಕ್ರಿಕೆಟ್ ಇತ್ತಲ್ವ ಇಂಡಿಯಾದು, ಇನ್ನು ನನ್ನ ಹಸ್ಬೆಂಡಿಗೆ ಕ್ರಿಕೆಟ್ ಅಂದರೆ ಫುಲ್ಲು ಹುಚ್ಚು ಅವ್ರಿಗೆ ನೋಡೋಕ್ಕೆ. ಹಾಗಾಗಿ ಅವರು ನಾವು ನಾನು ನೋಡ್ತಿದ್ದೆ, ಚೆನ್ನಾಗಿ ಆಡಿದರು. ಲಾಸ್ಟ್ ಈಗ ಎಡಿಟ್ ಮಾಡ್ತಿದ್ದೀನಲ್ವ, ಈಗ ಹೇಳ್ತಿದ್ದೀನಿ. ಇನ್ನು ನಮ್ಮ ಇಂಡಿಯಾಗಿತ್ತಲ್ವ, ತುಂಬ ಖುಷಿ ಆಯಿತು. ಇನ್ನು ನಾನು ವಾಯ್ಸ್ ಹೇಗೆ ಕೊಡ್ತಿದ್ದೀನಿ ಅಂದರೆ ಅದು ಹಾಕೋಂಗಿಲ್ಲ, ಹಾಗಾಗಿ ನಾನು ಮ್ಯೂಟ್ ಮಾಡಿ ಕೊಡ್ತಿದ್ದೆ.
ನೋಡಿದ್ರಲ್ವಾ ಹೇಗಿತ್ತು ಫ್ರಾಂಕ್ ವಿಡಿಯೋ? ಪ್ಲೀಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ಏನು ಅನಿಸಿತ್ತು ಅಂತೇಳಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮ್ಮ ಅಭಿಪ್ರಾಯದಂಗೆ ನಾನು ಫ್ರಾಂಕ್ ವಿಡಿಯೋ ಮಾಡಿದ್ದೀನಿ. ಇನ್ಸ್ಟಾದಲ್ಲಿ ಕೇಳಿದ್ರಿ, ಹಾಗೆ ಯೂಟ್ಯೂಬಲ್ಲಿ ಕೇಳಿದ್ರಿ ಫ್ರಾಂಕ್ ವಿಡಿಯೋ ಮೇ ಮಾಡಿ ಮಾಡಿ ಅಂತ. ಬಟ್ ನನಗೆ ಫ್ರಾ ಇದು ಏನು ಬೇರೆದೇನಾದ್ರೂ ಗೇಮ್ ಆಡ್ಬೋದು, ಬಟ್ ಫ್ರಾಂಕ್ ಅಂದರೆ ಯಾಕಂದರೆ ನಾನು ಏನಿಲ್ಲ ಅಂದ್ರೂ ಸುಮ್ಮ ಸುಮ್ಮನೆ ಫ್ರಾಂಕ್ ಮಾಡ್ತಿರ್ತೀನಿ ಫ್ರೆಂಡ್ಸ್. ವಿಡಿಯೋ ಮಾಡಿಲ್ಲ ಅಂದರೆ ಸುಮ್ಮನೆ ಹಂಗೆ ಮಾತಾಡ್ಕೊಂಡು ಮಾತಾಡ್ಕೊಂತಾನೆ ಸ್ವಲ್ಪ ಜಾಸ್ತಿನೇ ಗೋಳಾಡ್ಸೋದು ನಮ್ಮ ಮನೇಲಿ ನಾನೇ ಗೋಳಾಡ್ತಿರ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ನಂಬಲ್ಲ ನಾನು ಹಿಂಗೆ ಏನಾದರೂ ಮಾಡ್ತಿದ್ರೆ. ಇನ್ನು ತುಂಬ ಕಷ್ಟಪಟ್ಟು ಮಾಡಿದ್ದೀನಿ. ಹೇಗೆ ಬಂದಿತ್ತು ಅಂತೇಳಿ ಕಮೆಂಟ್ ಮಾಡಿ. ಸಂಡೇ ನಮ್ಮ ಸಂಡೇ ಹೀಗಿತ್ತು ಫ್ರೆಂಡ್ಸ್. ಆಡೆ ಸಿಂಪಲ್ ಇತ್ತು, ಏನು ನಾನ್ ವೆಜ್ ಇಲ್ಲ ಏನಿಲ್ಲ, ಚೆನ್ನಾಗಿತ್ತು, ಒಂಥರ ಫನ್ನಿ ಫನ್ನಿ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋಕ್ಕೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಹಾಗೆ ಇನ್ನೇನಾದರೂ ಇನ್ನೇನು ಮಾಡ್ಬೇಕು ನಾನು ಅಂತೇಳಿ ಕಮೆಂಟ್ ಮಾಡಿ. Thank you for watching.